ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ನಾಳೆ ದಿನ ಕೂಡ ಮಂಗಳವಾರ ಇದೆ. ಸೊ ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಗಾಡಿ ಬರೋ ಥರನೇ ಗಾಡಿ ಬರ್ತಾ ಇದೆ. ಆ್ಯಕ್ಚುಲಿ ಹೋದ ವಾರ ಗಾಡಿ ಬಂದಿರಲಿಲ್ಲ, ಬಟ್ ನಾನೇಂದು ಯಾವುದೋ ಒಂದು ಬೇರೆ ಗಾಡಿಗೆ ಹಾಕಿದ್ದೆ. ಯಾಕಂದರೆ ಅವತ್ತು ತುಂಬ ಮರಿಗಳನ್ನ ಕೊಡೋದಿತ್ತು. ಆ್ಯಕ್ಚುಲಿ ಅವತ್ತು ನಾನು ಒಂದು ಅರವತ್ತಾರು ಮರಿಗಳನ್ನ ಕೊಡೋದಿತ್ತು. ರೋಡ್ನಾಗ ಎಲ್ಲ ಮೇಕೆ, ಕುರಿ, ಟಗರು ಎಲ್ಲ ಸೇರಿಸ್ಕೊಂಡು ಒಂದು ಅರವತ್ತಾರು ಮರಿಗಳನ್ನ ಕೊಡೋದಿತ್ತು. ಬಟ್ ಅವತ್ತು ಗಾಡಿ ಅವತ್ತು ಏನೋ ಮಿಸ್ ಆಯಿತು. ಮಿಸ್ ಅಂದರೆ ಗಾಡಿ ಬಂದಿಲ್ಲ ಅಂತಲ್ಲ, ಬಟ್ ಬೆಂಗಳೂರಿಂದ ಬಂದು ಆ, ಕುಷ್ಟಗಿ ಹತ್ತಿರದ ಗಾಡಿ ಏನೋ ರಿಪೇರಿಗಾಗಿ ಗಾಡಿ ಅವತ್ತು ಅಲ್ಲೇ ಸ್ಟಾಪ್ ಆಗಿತ್ತು. ಆ ಕಾರಣಕ್ಕೆ ಗಾಡಿ ನನ್ನ ಹತ್ರ ಬಂದು ತಲುಪಿರಲಿಲ್ಲ. ಹಾಗಾಗಿ ಮಂಗಳವಾರ ಹೋದ ಸರಿ ನಾನು ಮರಿಗಳನ್ನ ಕೊಟ್ಟಿರಲಿಲ್ಲ. ಬರೇ ಕೇವಲ ನಾಲ್ಕೇ ನಾಲ್ಕು ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಅದು ಕೂಡ ತುಂಬ ಅರ್ಜೆಂಟಲ್ಲಿತ್ತು. ಅದು ಕೂಡ ನೆಲಮಂಗಲದ ಆ, ಮೂರ್ತಿ ಅಂತ ಅವರ ಚಿಕ್ಕಪ್ಪ ಅವರು, ಅವ್ರ ಹೆಸರು ಮಹಾದೇವ್ ಅಂತ, ಅವರಿಗೆ ನಾನು ನಾಲ್ಕು ಮರಿಗಳನ್ನ ಕಳಿಸಿ ಕೊಟ್ಟಿದ್ದೆ. ಬಟ್ ಅದು ಅರ್ಜೆಂಟ್ ಇತ್ತು, ಹಾಗಾಗಿ ಕೊಟ್ಟಿದ್ದೆ. ಹೋದ ವಾರ ಗಾಡಿ ಬಂದಿರಲಿಲ್ಲ, ಬಟ್ ನಾಳೆ ದಿನ ಕೂಡ ಗಾಡಿ ಬರೋ ಸಾಧ್ಯತೆ ಇದೆ. ಈಗಾಗಲೇ ನಾನು ಕೂಡ ಫೋನ್ ಮಾಡಿ ಕೇಳಿದ್ದೇನೆ ಗಾಡಿ ಬರುತ್ತಾ ಅಂತ. ಬಟ್ ಗಾಡಿ ಬಂದೇ ಬರುತ್ತೆ, ಬರದೇ ಇರೋ ಮಾತ್ರ ಇರೋದಿಲ್ಲ. ಸೊ ನಿಮಗೂ ಕೂಡ ಏನಾದರೂ ಮರಿಗಳು ಬೇಕಾದರೆ ಈಗಲೇ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾಳೆ ನನ್ನ ಕಡೆಯಿಂದ ಬೆಂಗಳೂರು ಕಡೆ ಮಾತ್ರ ಗಾಡಿ ಬರುತ್ತೆ. ಅದು ಬೆಂಗಳೂರಿಂದ ಹುಣಸೂರು ಕಡೆ ಹೋಗುತ್ತೆ. ಸೊ ಅವಾಗೂ ಕೂಡ ಮರಿಗಳು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ಅವಶ್ಯಕತೆ ಬಿದ್ದರೆ ಕಾಲ್ ಮಾಡಿ. ನನ್ನ ಕಡೆಯಿಂದ ನಾಳೆಗೆ ಕೆಲವೊಂದು ಬಕ್ರೀದ್ಗೋಸ್ಕರ ಟಗರುಗಳು ಜೊತೆಗೆ ತೆನೆ ಕುರಿಗಳನ್ನ ಕಳಿಸ್ಕೊಡೋ ಒಂದು ವ್ಯವಹಾರ ಇದೆ. ಸೊ ಹಾಗಾಗಿ ನಿಮಗೂ ಕೂಡ ಅವಶ್ಯಕತೆ ಬಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಇನ್ನೂ ತನಕ ನೀವು ನನ್ನ ಚಾನಲನ್ನು ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ದಯ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಮಾತ್ರ ವಿಡಿಯೋಗಳನ್ನ ನೋಡಬೇಡಿ. ಸೊ ಇದು ನನ್ನ ರಿಕ್ವೆಸ್ಟು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ಮತ್ತು ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡು ನಾನು ವಿಡಿಯೋಗಳನ್ನ ಮಾಡ್ತಿರ್ತೀನಿ. ಸೊ ನಿಮ್ಮ ಸಪೋರ್ಟು ನನ್ನ ಚಾನಲ್ ಮೇಲೆ ಯಾವಾಗಲೂ ಹೇಗೆ ಇರಲಿ. ಸೊ ನಾನು ಕೂಡ ನನ್ನ ಹಾಗೆ ಫ್ರೀ ಮಾಡ್ಕೊಂಡಾಗೆಲ್ಲ ಈ ಥರ ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ನಾನು ಕಾಲ್ ತೆಗೆದೇ ಹೋದರೆ ನಾರ್ಮಲಾಗಿ ಜಾಸ್ತಿ ಸಂಖ್ಯೆಯಲ್ಲಿ ಮೆಸೇಜ್ ಮಾಡಿ. ನಾನು ಕಾಲ್ ತೆಗೆಯೋದಿಲ್ಲ ಕೆಲವು ಟೈಮಲ್ಲಿ. ಸೊ ಹಾಗಾಗಿ ನಾರ್ಮಲ್ ಟೆಕ್ಸ್ಟ್ ಮಾಡಿ, ನಾನು ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀನಿ. ನನ್ನ ಕಡೆಯಿಂದ ಬಕ್ರೀದಿಗೋಸ್ಕರ ಮರಿಗಳು ತುಂಬ ಬರೋದಿದೆ ನಾಳೆ. ಸೊ ಯಾರಿಗೆ ಎಷ್ಟೆಲ್ಲ ಕಳಿಸ್ಕೊಡ್ತೀನಿ ಅನ್ನೋದು ನಾಳೆ ದಿನ ವೀಡಿಯೋಗೋಸ್ಕರ ಸೊ ವೇಟ್ ಮಾಡಿ. ಸೊ ಹಾಗಾಗಿ ವೇಟ್ ಮಾಡಿ. ಮತ್ತು ನಿಮಗೆ ಆ ವಿಡಿಯೋ ನಿಮಗೆ ಬೇಗ ತಲುಪಬೇಕಂದ್ರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಮತ್ತು ನಾನು ನಿಮಗೋಸ್ಕರ ಕಾದು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಕೂಡ ನನ್ನ ಹತ್ರ ಮರಿಗಳನ್ನ ತಗೋರಿ. ಜೊತೆಗೆ ಬಕ್ರೀದ್ಗೋಸ್ಕರ ಮರಿಗಳನ್ನ ಏನು ರೇಟಿಗೆ ಕಳಿಸ್ಕೊಡ್ತಾ ಇದ್ದೀರಿ ಬ್ರದರ್ ಅಂತ ನೀವು ನಾಳೆ ದಿನ ಕೇಳೋದಾದರೆ, ನನ್ನ ಕಡೆಯಿಂದ ಬಕ್ರೀದ್ಗೋಸ್ಕರ ಅಂದರೆ ಹದಿನಾರು ಸಾವಿರದಿಂದ ಹಿಡ್ಕೊಂಡು ಹದಿನೇಳುವರೆ ಸಾವಿರ ತನಕ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಈ ರೇಟಿಗೆ ಮರಿಗಳು ಓಡ್ತಾ ಇದೆ. ಈ ರೇಟಿಗೆ ಮರಿಗಳು ಕೊಟ್ಟರು ಅವು ಕೂಡ ಬಕ್ರೀದಿಗೆ ಆ ಥರ ಏನು ಜೋರಾಗಿ ಬರೋದಿಲ್ಲ. ಸೊ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಸೊ ಆ ಥರ ರೇಟಿಗೆ ನಿಮ್ಗೆ ತೊಗೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸೊ ಯಾರೂ ಕೂಡ ಮರಿಗಳನ್ನ ತೊಗೊಳ್ಳೇಬೇಡಿ. ಯಾಕಂದರೆ ಸಣ್ಣ ಪುಟ್ಟ ಮರಿಗಳನ್ನ ಬಕ್ರೀದಂತೆ ತೊಗೊಂಡ್ರೆ ಬರೋದಿಲ್ಲ. ಜೋರಾಗಿರೋ ಮರಿಗಳು ಸೊ ಈ ಸದ್ಯಕ್ಕೆ ಹತ್ತೊಂಬತ್ತು ಸಾವಿರ, ಹದಿನೆಂಟು ಸಾವಿರ ಓಡುತ್ತಿದೆ. ಸೊ ನಾವು ಹೆಚ್ಚು ಕಡಿಮೆ ಕೊಡ್ತಿರ್ತೀನಿ. ಸೊ ಕಾಲ್ ಮಾಡಿ, ಆದಷ್ಟು ಕಡಿಮೆ ರೇಟಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೀವು ಕೂಡ ನಾನು ಕೊಟ್ಟಂಥ ಮರಿಗಳನ್ನ ತೊಗೊಂಡು ನೀಟಾಗಿ ಮೇಯಿಸೋದಕ್ಕೆ ಪ್ರಯತ್ನ ಮಾಡಿ, ಒಳ್ಳೆಯ ಲಾಭ ತೊಗೊಳ್ಳೋಕ್ಕೆ ನೀವು ಕೂಡ ರೆಡಿ ಇರಿ ಅಂತ ಹೇಳ್ತಾ ನಾನು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಒಳ್ಳೆಯದಾಗಲಿ. ಮತ್ತು ತಪ್ಪದೆ ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಯಾರಿಗಾದರೂ ಯೂಸ್ ಆಗಲಿ ಅನ್ನೋದೇ ನನ್ನ ಉದ್ದೇಶ. So thank you very much. ನಮಸ್ಕಾರ.